ಸಾಯಿರಾಧಾ ಡೆವಲಪರ್ಸ್ ಅವರು ಅರ್ಪಿಸ್ತಾ ಇದ್ದಾರೆ ಸಾಯಿರಾಧಾ ಪ್ರಕೃತಿ.
ನಮ್ಮ ಜೀವ ಜೀವನ ದೈವ ದೇವೇರು ಮೂಲ ಪ್ರಕೃತಿ. ಪ್ರಕೃತಿಯೇ ನಮ್ಮ ಜೀವನದ ಸಾರಥಿ. ಐಕಾದೆ ಪ್ರಕೃತಿದ ನಡುಟಿಪ್ಪುನ ಈ ಸಾಯಿರಾಧ ಡೆವಲಪರ್ಸ್ the ಸಾಯಿರಾಧ ಪ್ರ- ಪ್ರಕೃತಿಗೆ ಅಂಚ ಪುದರ್ದಿಯ. Last but not the least, famous quote by Mahatma Gandhiji, "Be the change you wish to see in the world." With new changes and dedication, Sairadha Developers, the ಹೊಸ generation, we are ready to create architectural wonders in making human living loving. ನಿಕಲ್ ಮಾತೆರ್ನ ಸಹಕಾರದೊಟ್ಟುಗು ಸಾಯಿರಾಧ ಡೆವಲಪರ್ಸ್ the ಹೊಸ ಜನರೇಷನ್ ನಿಕಲ್ ಆಶೀರ್ವಾದ, ಪ್ರೀತಿ ಬೊಕ ಸಪೋರ್ಟ್ ಏಪಲ್ ಒಪ್ಪಡ್.
ಗುಣಪಾಲಣ್ಣ ಹಾಗೆ ಮನೋಹರಣ್ಣ, ಬಹುಶಃ ನಾವೆಲ್ಲ ಒಂದು ತಾಯಿ ಹೊಟ್ಟೆಲಿ ಹುಟ್ಟಿರ್ಲಿಕ್ಕಿಲ್ಲ, ಆದರೆ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು, ನಮ್ಮಲ್ಲಿರ್ತಕ್ಕಂಥ ಚಿಂತನೆಗಳು ಬಹುಶಃ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಈ ಸಂಸಾರ ನಾನು ಮೆಚ್ತೇನೆ ಅಂತ ಹೇಳಿದ್ರೆ, ಯಾವುದೇ ಕಪಟ ಇಲ್ಲದ, ಯಾರಾದರೂ ಈ ಊರಲ್ಲಿ ಉದ್ಧಾರ ಉತ್ಕರ್ಷಣ ಕಂಡ್ರೆ ಖುಷಿ ಪಡುವಂಥ ಒಂದು ಸಂಸಾರ ಇದ್ದರೆ ಅದು ರವಿಯಣ್ಣನವರ ಸಂಸಾರ ಅಂತ ನಾನು ಭಾವಿಸ್ತೇನೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಬಹುಶಃ ಹತ್ತೂರ ದೊರೆತನಕ್ಕಿಂತ ಹೆತ್ತೂರ ಊಳಿಗೆ ಮೇಲೆ ಅನ್ನೋ ಮಾತನ್ನು ಕೇಳಿದ್ದೀವಿ. ಏನನ್ನಾದರೂ ಈ ಸಮಾಜಕ್ಕೆ ನಾವು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ವಾಸುದೇವಣ್ಣ ಮುಂಚೆ ಕೂತಿದ್ದಾರೆ. ಮಾರಿಗುಡಿ ಒಂದು ಸಂಕಲ್ಪ ಮಾಡಿದಾಗ ರವಿ ಅಣ್ಣ, ನಮ್ಮ ಬಾಬಣ್ಣ, ಒಂದಷ್ಟು ಜನ ತಮ್ಮನ್ನು ತಾವು ಅದಕ್ಕೆ ಅರ್ಪಿಸಿಕೊಂಡಿದ್ದಾರೆ, ಒಪ್ಪಿಸಿಕೊಂಡಿದ್ದಾರೆ. ಮನೋರಣ್ಣ ಕೂಡ ಅಷ್ಟೇ, ಸಂದರ್ಭ ಬಂದಾಗೆಲ್ಲ ಉದಯಣ್ಣ ಪ್ರತಿ ವಾರ ಅಲ್ಲಿಂದ ಬರ್ತಾರೆ. ಹಾಗಾಗಿ ಬಹುಶಃ ಈ ಊರಿನ ಋಣವನ್ನು ತೀರ್ಸ ತೀರ್ಥ, ಈ ನೀರಿನ ಋಣವನ್ನು ತೀರ್ಸ ತೀರ್ಥ ತನ್ನ ಬದುಕನ್ನ ಸಾರ್ಥಕ ಮಾಡಿಸಿಕೊಂಡಂತ ಒಬ್ಬರು ಸಹೋದರರು. ಇವತ್ತು ಅವರ ಒಂದು ಹೊಸ ಯೋಜನೆ ಇಲ್ಲಿ ಪ್ರಾರಂಭ ಆಗಿದೆ. ಪರ್ಷಿಯನ್ ಕವಿ ಒಂದ್ ಕಡೆ ಹೇಳ್ತಾನೆ, ನಜರ್ ಬದಲೇಗ ಅಥವಾ ನಜರಾನ ಬದಲೇಗ ಅಂತೇಳಿ. ದೃಷ್ಟಿ ಬದಲಾದರೆ ದೃಷ್ಟಿ ಬದಲಾಗ್ತಂತೆ. ಆ ನಿಟ್ಟಿನಲ್ಲಿ ಒಂದು ಕಾಲ ಇತ್ತು, ರೋಟಿ ಕಪಡೋರ್ ಮಕಾನ್ ಅಂತೇಳಿ. ಕೊನೆಗೆ ಮನುಷ್ಯ ಬೆಳೀತಾ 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 ನಮ್ಮ ಆರೋಗ್ಯ, ನಮ್ಮ ಶಿಕ್ಷಣ, ನಮ್ಮ ಬದುಕು, ಒಂದಷ್ಟು ನಮ್ಮ ಅನ್ವೇಷಣೆಗಳು, ನಮ್ಮ ಆದ್ಯತೆಗಳು ಬದಲಾಗ್ತಾ ಬದಲಾಗ್ತಾ ಹೋಯ್ತು. ಅದಕ್ಕೆ ತಕ್ಕ ಹಾಗೆ ಈ ಕುಟುಂಬ ಹೆಜ್ಜೆಯನ್ನು ಹಾಕ್ತಾ ಬಂದರು. ನನಗೆ ಗೊತ್ತಿದೆ, ಮನೋರಣ್ಣ ಒಂದು ರಾಧಾ ಮೆಡಿಕಲ್ಸ್ ಅಂತೇಳಿ ಪ್ರಥಮವಾಗಿ ಅವರೊಂದು ಒಂದು ಬ್ರಾಂಚನ್ನು ಓಪನ್ ಮಾಡಿದರು.
ಇವತ್ತು ಬೇರೆ ಬೇರೆ ಕಡೆ ಮುಂಬೈಯಲ್ಲಿ ರವಿ ಅಣ್ಣವರು, ಅವರ ಸಹೋದರರು, ನನಗೆ ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಒಂದು ಮಾಡೆಲ್ ಬ್ರದರ್ಸ್ ಅಂತ ಹೇಳಿದ್ರೆ, ಯಾವುದೇ ಒಂದು ದುರಭ್ಯಾಸ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಅವ್ರ ದುಡಿಮೆ ಆಯಿತು, ಅವ್ರ ಕೆಲಸ ಆಯಿತು, ಮತ್ತೆ ಇಬ್ಬರು ಇನ್ನೊಬ್ರು ತಂಟೆ ಹೋಗುದಿಲ್ಲ. ಒಳ್ಳೇದಾದ್ರೆ ಒಳ್ಳೇದಾಯಿತು ಅಂತೇಳಿ ಅದು ಯೋಚ- ಖುಷಿ ಪಡ್ತಾರೆ. ಬಿಟ್ಟರೆ ಬಹುಶಃ ಈ- ಹೀಗೆ ಹೇಳ್ತಾರೆ, ಬದುಕೇನು ಮಾಡಿದೆ ಎಲ್ಲೇ ಸುಳ್ಳೆ ಮುದುಕಾಗಿ ಮೆರೆದಲ್ಲೋ ಕೀ ಹುಚ್ಚು ಮರುಳೆ, ಏಳು ಜನ್ಮಾಂತರ ದಿನವು ಹಿಂಗ ಹೇಳದೆ ಹೋದವು ನಿನಗೆಲ್ಲ ನಿನವು ಎನ್ನುವಂತೆ ಮನುಷ್ಯನ ಬದುಕು ಮರ ಹುಟ್ಟಿ ಮರಸದಾಗ ಆಗ್ಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗಬೇಕಂತೆ. ಹೀಗೆ ನೂರಾರಲ್ಲ ಸಾವಿರಾರು ಜನಕ್ಕೆ ಅವರು ಉದ್ಯೋಗವನ್ನು ಕೊಟ್ಟಿದ್ದಾರೆ. ಯಾವತ್ತಲ್ಲೂ ಮಾತಾಡಿದ್ರು ಕೂಡ ನಾನು ಅವ್ರ ಮುಖದಲ್ಲಿ ಟೆನ್ಷನ್ ನೋಡಲೇ ಇಲ್ಲ. ಕೊಟ್ಟ ಕೆಲಸದ ಮೇಲೆ ಟೆನ್ಷನ್ ಇಟ್ಟು ಬಿಟ್ರೆ ಟೆನ್ಷನ್ ಅವ್ರ ಮುಖದಲ್ಲಿ ನಾನು ಯಾವತ್ತೂ ನೋಡಲೇ ಇಲ್ಲ. ರವಿಯಣ್ಣ ಇರ್ಬೋದು, ಮನೋರಣ್ಣ ಇರ್ಬೋದು. ಹಾಗಾಗಿ ಹೇಳ್ತಾರೆ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಮೊಣಕಾಲ ಮೇಲೆ ಕೈಯನ್ನು ಏರಿ ಕೋಲು ಹಿಡಿಯುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ, ಉರುಳುವ ಹಗಲಿರುಳು ಉರುಳಾಗುವ ಮುನ್ನ ಧನ್ಯ ಕಾರ್ಯ ಮಾಡ್ರಯ್ಯ, ಧನ್ಯ ಕಾರ್ಯ ಮಾಡ್ರಯ್ಯ ಅನ್ನೋ ಮಾತನ್ನು ಹೇಳ್ತಾರೆ. ಅವ್ರ ತಂದೆ ಇವ್ರಿಗೇನೋ ಹೇಳ್ತಾ ಇದ್ರು, ರವಿ ಅಣ್ಣ ನೀವು ಮರ್ತಿರ್ಬೋದು, ನೀವೊಂದು ಪುಸ್ತಕ ತಗೊಂಡು ಅವ್ರು ಏನೇನು ಅವ್ರ ಕೊನೆಯ ಆಸೆ ಏನಿತ್ತು ಅದನ್ನೆಲ್ಲ ನೀವು ಪುಸ್ತಕದಲ್ಲಿ ಬರ್ಕೊಳ್ತಾ ಇದ್ರಿ. ಅವ್ರು ಹೇಳ್ತಾ ಇದ್ರು ಅವ್ರ ಮನಸ್ಸಲ್ಲಿ ಏನೇನು ಆಸೆ ಇದೆ. ಅವ್ರು ಹೇಳ್ತಿದ್ರು ಅವ್ರಿಗೆ ಒಂದು ಮನೆ ಕಟ್ಟಿಕೊಡು, ಅವ್ರಿಗೆ ಒಂದು ಒಂದು ಮೆಡಿಸಿನ್ ಮಾಡು ಅಂತೇಳಿ. ಯಾಕೆ ನೀವು ಮರ್ತಿರ್ಬೋದು, ಇದು ನೆನಪುಂಡಜೆ ಗೊತ್ತು, ಹೆಂಗ್ ನೆನಪುಂಡು ಅಂದ್ರೆ ಶ್ರಾದ್ದ ಅಂದ್ರೆ ಇದೆ, ತಂದೆ ತಾಯಿನ ಅತ್ಯಂತ ಶ್ರದ್ಧೆಯಿಂದ ನೋಡ್ಕೊಳ್ಳುವಂಥದ್ದು ಶ್ರಾದ್ದ ಅಂತ. ಆ ಕೆಲಸವನ್ನು ಈ ಸಹೋದರ ಮಾಡಿದ್ದಾರೆ. ಹಾಗಾಗಿ we have to learn so many things from this brothers. ಒಬ್ಬ ತುಳುನಾಡಿನ ಬಗ್ಗೆ ಒಬ್ಬ ಕವಿ ಒಂದು ಕಡೆ ಬರೀತಾನೆ, ಎತ್ತ ನೋಡಿದರತ್ತ ಹಸಿರು ವಸನ ಒಡ್ಡ ಬೋರಮೆಯ ಸೊಬಗು, ತೆಂಗು ಕಂಗುಗಳ ಬಾನೆತ್ತರದ ನೋಟ, ಮತ್ಸ್ಯ ರಾಶಿಗಳ ಬೆಟ್ಟ, ನಾಗಾರಾಧನೆ, ಭೂತಾರಾಧನೆ, ಯಕ್ಷಗಾನ, ಬಯಲಾಟ ಮೊದಲಾದ ಗಂಧರ್ವ ನಾಟ, ಹರಿವ ನದಿ ತೊರೆಗಳ ಜರಿಜಲ್ಲೆಗಳ ಚಿತ್ತಾಕರ್ಷಕ ನೋಟ, ಬ್ಯಾಂಕಿಂಗ್, ಶೈಕ್ಷಣಿಕ, ಹೋಟೆಲ್ ಉದ್ಯಮ, ಮತ್ಸ್ಯೋದ್ಯಮ, ಕ್ಷೀರೋದ್ಯಮ ಮುಂತಾದ ಸಾಮಾಜಿಕ ಆರ್ಥಿಕ ಮಟ್ಟ ಮುನ್ನೋಟ, ಗಮ್ಯದವರಿಗೆ ಗುರಿಟ್ಟು ಓಡುವ ಕಂಬಳದ ಕೋಣಗಳ ನಾಗಲೋಟ, ಇಂತಹ ಸುಂದರ ಬಂಧುರ ಪರಿಸರದಲ್ಲಿ ಉದಯಿಸುವ ಅದೃಷ್ಟ, ಅದೃಷ್ಟ, ಅದೃಷ್ಟ ಅಂತ ಭಾವಿಸ್ತೇನೆ. ಮನೋರಣ್ಣ ಟೂರಿಸಂ ಬಗ್ಗೆ ತುಂಬ ಒಲವಿದ್ದ ಇದ್ದಂಥವ್ರು. ನನಗೆ ಅವ್ರು ಖುಷಿಯಾಗುವಂಥದ್ದು ಅವರ ಹೈನುಗಾರಿಕೆಯಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಅಗ್ರಿಕಲ್ಚರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಹೊಸ ಹೊಸ ಅವರು ಲಾಭವನ್ನು ಗುರಿಯಾಗಿ ಇಟ್ಕೊಂಡು ಮಾಡಿದವರು ಅಂತಲ್ಲ. ನನಗೆ ತುಂಬ ಖುಷಿಯಾಗುವಂಥದ್ದು ಒಂದಷ್ಟು ಹೊಸ ಇನ್ನೋವೇಷನ್ಸ್, ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾರೆ. ಮೊನ್ನೆ ಹೇಳ್ತಿದ್ರು ನನಗೆ ಒಂದು ಅಗ್ರಿಕಲ್ಚರಲ್ ಟೂರ್ ಮಾಡಬೇಕು ಅಂತೇಳಿ, ಅಂದರೆ ಅದಕ್ಕೆ ಪೂರಕವಾಗಿ ಒಂದಷ್ಟು ಇಂಡಸ್ಟ್ರಿ ಬೆಳೆಸಬೇಕು ಅಂತ ಈ ಚಿಂತನೆ ಬರ್ತದಲ್ಲ, ಅಂಥವ್ರು ನಮ್ಮ ನಡುವೆ ಇದ್ದವರಲ್ಲ. ಹಾಗಾಗಿ ಅದು ಇಂಥವ್ರ ಬದುಕು ನಮಗೊಂದು ಹಬ್ಬ ಅಂತ ಭಾವಿಸ್ತೇನೆ. ಮನೋರಣ್ಣ, ದೇವರು ನಿಮಗೆ ನಿಮ್ಮ ಸಂಸಾರಕ್ಕೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ.
ಸಾಯಿರಾಧ ಗ್ರೂಪಿನ ಮನೆಗೆ ಯಾವ ಅನ್ನುವಂಥ ರೀತಿಯಲ್ಲಿ ಹೆಚ್ಚು ನಿಮಿಷ ನನಗೊಂದು ಮನೆ ಇದ್ರೆ ಅದು ಸಾಯಿರಾಧ ಅಪಾರ್ಟ್ಮೆಂಟ್ನಲ್ಲಿ. ನಾನು ಕೂಡ ಸಾಯಿರಾಧ ಗ್ರೂಪಿನ ನಿವಾಸಿಗಳ ಸಾಲಿಗೆ ಸೇರ್ತೇನೆ. ಉದ್ಘಾಟನೆ ಶಿಲಾನ್ಯಾಸ ಮಾಡುವಂತ ಸಮಯದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಆವಾಗ ಪ್ರಸ್ತಾಪ ಆಗಿತ್ತು, ಈ ಪರಿಸರದ ಒಂದು ಆರ್ಥಿಕ ಜನರಿಗೆ ನೆರವಾಗುವಂತ ರೀತಿಯಲ್ಲಿ, ಜನಸಾಮಾನ್ಯ ನೆರವಾಗುವಂತ ರೀತಿಯಲ್ಲಿ ಇವತ್ತು ಈ ಅಪಾರ್ಟ್ಮೆಂಟ್ ರಚನೆ ಆಗ್ತದೆ ಅಂತ ಹೇಳಿ. ಇವತ್ತು ಬಂದು ನೋಡಿದ್ರೆ ಹೆಚ್ಚು ಅಂಶ ನಮ್ಮ ಪೇಟೆಯ ಅಪಾರ್ಟ್ಮೆಂಟಿಗೂ ಇಲ್ಲಿಯೂ ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ, ಅದಕ್ಕಿಂತಲೂ ಒಂದು ಪಾಲು ಹೆಚ್ಚು. ಇದೊಂದು ದೊಡ್ಡ ಕೊಡುಗೆ ಪಡುಬಿದ್ರೆಗೆ. ಇವತ್ತು ಸಾಯಿರಾಧ ಡೆವಲಪರ್ಸ್ ಅವರ ದೊಡ್ಡ ಕೊಡುಗೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇದರಲ್ಲಿ ಏನಾದ್ರೂ ಹಣ ಸಂಪಾದನೆ ಮಾಡ್ಬೇಕು ಅಂತ ಇಚ್ಛೆ ಇರ್ತಿದ್ರೆ ಅದು ಪಡುಬಿದ್ರೆಯಲ್ಲಿ ಮಾಡ್ಬೇಕಾದಂತ ಅವಶ್ಯಕತೆ ಇರಲಿಲ್ಲ. ನಾನು ನೋಡಿದ್ದೇನೆ ಬಹಳಷ್ಟು ವರ್ಷಗಳಿಂದ ಶ್ರೀಯುತ ಇಡೀ ಸಹೋದರರು ಸುಂದರ್ ಶೆಟ್ಟರು ಅವರ ತಂದೆಯವರು. ಹೆಚ್ಚಿನ ಅಂಶ ನಾನು ಅಪಾರ್ಟ್ಮೆಂಟ್ ಅವರ ಇದರಲ್ಲಿ ತಗೊಂಡಾಗ ನನಗೆ ಬಂದು ಗುಟ್ಟಾಗಿ ಕೇಳಿದ್ರು, ಎಷ್ಟು ತಗೊಂಡ ಮಗ ಅಂತೇಳಿ. ಇದ್ರ ಜಾಸ್ತಿ ತಗೊಂಡ್ರೆ ಏನಾದ್ರು ಅಂತೇಳಿ. ನಾನು ಹೇಳಿದೆ, ಅದು ಕಡಿಮೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಕೊಡ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ ಅಂತೇಳಿ. ಹೆಚ್ಚಿನ ಅಂಶ ಅಂತ ಒಂದು ರೀತಿಯ ಒಂದು ಆತ್ಮೀಯ ಒಂದು ವ್ಯಕ್ತಿತ್ವ ಸುಂದರ್ ಶೆಟ್ಟರದು. ಅವರ ಹೆಸರು ಏನುಂಟ ಅದೇ ರೀತಿಯಲ್ಲಿ ಅವರ ವ್ಯಕ್ತಿತ್ವ. ಅದನ್ನ ಇವತ್ತು ರವೀಣ್ಣ ಇರ್ಬೋದು, ಉದಯಣ್ಣ ಇರ್ಬೋದು, ಗುಣಕರ್ ಇರ್ಬೋದು, ಮನೋಹರ್ ಇರ್ಬೋದು, ಅದನ್ನೆಲ್ಲ ಉಳಿಸಿಕೊಂಡು ಬರುವಂತ ಅವರ ಸುಂದರ್ ಶೆಟ್ಟರ ಗೌರವ ಘನತೆಯನ್ನ ಇನ್ನಷ್ಟು ಸಮಾಜದಲ್ಲಿ ಎತ್ತರಕ್ಕೆ ಏರಿಸುವಂತ ಕೆಲಸ ಕಾರ್ಯಕ್ಕೆ ತೊಡಗಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಈ ಭಾಗದಲ್ಲಿ ಪ್ರಾಕೃತಿಕ ಸಂಪತ್ತಿಗೆ ಹೊಂದಿಕೊಂಡು ನೋಡಿದ್ರೆ, ಮೊನ್ನೆ ಮೊನ್ನೆ ಕರಾವಳಿ ಪ್ರದೇಶದಲ್ಲಿ ಶ್ರೀಯುತ ಮನೋಹರ್ ಶೆಟ್ಟರ ನೇತೃತ್ವದಲ್ಲಿ ಇವತ್ತು ಪಡುಬಿದ್ರೆ ಬೀಚ್ ಅಭಿವೃದ್ಧಿ ಆಗಿರುವಂಥದ್ದು. ಹೆಚ್ಚಿನ ಅಂಶ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಪಡುಬಿದ್ರೆ ಬೀಚ್ಗಿಂತ ಉತ್ತಮ ಬೀಚ್ ಯಾವುದೂ ಇಲ್ಲ. ಕಡೆಗೆ ಬ್ಲೂ ಫ್ಲಾಗ್ ಕೂಡ ಬಂತು. ಮೊನ್ನೆ ಮೊನ್ನೆ ಜೆ ಸಿ ಅವರು, ಸುಕುಮಾರ್ ಅವರು ಇವರೆಲ್ಲ ಸೇರ್ಕೊಂಡು ಬರ ಅದ್ದೂರಿಯ ಒಂದು ಕರಾವಳಿ ಉತ್ಸವದ ರೀತಿಯ ಒಂದು ಕಾರ್ಯಕ್ರಮ ಕೂಡ ನಡೆಯಿತು. ಯಾವ ರೀತಿಯಲ್ಲಿ ರಾಧಾ ಮೆಡಿಕಲ್ಸ್ನವರು ರಾತ್ರಿ ಹೊತ್ತಿನಲ್ಲಿ ಯಾರಿಗಾದರೂ ಆರೋಗ್ಯ ಕೆಟ್ಟು ಹೋದರೆ ಕೂಡಲೇ ಮದ್ದು ಖರೀದಿಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಯಾವ ರೀತಿ ಸರ್ವಿಸ್ ಅನ್ನು ಕೊಡುವಂತ ರೀತಿಯ ಉದ್ದಿಮೆಯನ್ನು ಪ್ರಾರಂಭ ಮಾಡಿದಾರ. ಅದಕ್ಕೆ ಪಡುಬಿದ್ರೆಯಲ್ಲಿ ಕೂಡ ಇಂಥ ಒಂದು ಅಪಾರ್ಟ್ಮೆಂಟ್ ಅನ್ನು ಕಟ್ಟುವುದರ ಮುಖಾಂತರ ಯಾವುದಕ್ಕೂ ಕೂಡ ಕೊರತೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇವತ್ತು ಬಹಳ ಆಕರ್ಷಕವಾದಂತ ಒಂದು ಅಪಾರ್ಟ್ಮೆಂಟಿನ ಉದ್ಘಾಟನಾ ಕಾರ್ಯಕ್ರಮಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ.
Congratulations to Manohar Shetty sir for the completion of this project. Canara Bank has, uh, been part, has, has partnered with Sairadha Developers for this project. We have approved this project and, uh, we have done the legal vetting also. Uh, Canara Bank offers the housing loan at very low rate of interest, starting from eight point four percentage. We have put a stall here. Those who are interested, please do visit our stall. With these short words, let me conclude. Um, I sincerely thank Manohar Shetty sir for giving us an opportunity to be present here.
ಪೊರ್ಲುದ ಅಕ್ಷರಡು ಪಂಡೆರು ಸುರೇಶನ್ನೇ ವಿನಯನ್ನೇ ಪೂರ ಎಂಕಲ್ನ ಕುಟುಂಬದ ಲೆಕ್ಕನೆ ಆಯರು. ಸೊ ಎಂಕಲ್ನ ಈ ಪ್ರಾಜೆಕ್ಟ್ ಇದೆ ಜಸ್ಟ್ ಪಂಡಾಗ ಏನ್ ಪಂಡ ಎಂಕಲ್ನ ಟಾಕ್ಸ್ ಎಂಕಲ್ ದಾಲ ಇತ್ತು ಜೈಂಡ ನೆಟ್ಟೆ ಮುಗಿಪೋಡು ಇತ್ತುಂಡು. ಆಡು ಸಿದ್ಧಾರ್ಥ ಪಂಡೆ ನ ಒಂದೆಲ್ಲ ಎಂಕಲ ಎಲ್ಲಿ ಒಂಜಿ ಸೀತಾರಾಮ್ ಶೆಟ್ಟರ್ ಪನ್ಪಿನಾರ್ನ ಜಾಗೆ ತೊಂದಿತ್ತ ಆದಾಗ ಆರ್ ಪಂಡಲ್ಲಿ ಕೂಡ ಎಂಕಲ್ ಎಫೋರ್ಡಬಲ್ ಹೌಸಿಂಗ್ ಪೋದಿತ್ತ. ಸುರು ಸ್ಟಾರ್ಟ್ ಮಲ್ಪನಾಗ ರೌಂಡ್ ಅಬೌಟ್ ಎಂಕಲ್ twenty five twenty six lakhs start ಮಲ್ದಿತ್ತ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಲ್ಪ ಒಂಜಿ ಇಲ್ಲನ ಎಲ್ಲಿ ಇಲ್ಲ ರೌಂಡ್ ಅಬೌಟ್ ಇರುವ ಲಕ್ಷ ಮಲ್ಲ ಇಲ್ಲ ನಂಜಿ ಇರುವತ್ತೆರಡು ಲಕ್ಷ ಮುಗಿಪೊಡಿತ್ತಿನ. ಸೊ ಅಂಚಿತ್ನ ಎಫೋರ್ಡಬಲ್ ಸರ್ ಪಂಡೇರ್ ವಿನಯನ್ನೇ ಪಂಡೇರ್ ಒಂದು ಈ ಜಾಗಕ್ಕೆ ದಾಯಿ ಬೈದಿನ ಪನ್ಪಿನ ಪ್ರಶ್ನೆ ಬಂದಾಗ ಬಟ್ ಕೋವಿಡ್ ಹಿಡ್ದು ದುಂಬಿತ್ತಿನ ಕೋವಿಡ್ the ಬೊಕ್ಕ ಎಂಕ್ಲೆಗ್ ರೇಟ್ ಮಸ್ತ್ ಡಿಫ್ರೆನ್ಸ್ ಬತ್ತಿನ. ಎಂಕ್ಲೆಗ್ ಒಂಚೂರು ಬ್ಯಾರ್ ಮಲ್ಪರ್ ಚೂರು ಬಂಗಾಂಡ್ ದೇ ಒಂದು ಇಡೀ ಬಿಲ್ಡಿಂಗ್ ಆತಿನ ಪೈಲ್ ಫೌಂಡೇಶನ್ ನೆಟ್ ಬೇಸ್ಮೆಂಟ್ ಉಂಟು ಗ್ರೌಂಡ್ ಉಂಟು ಬೊಕ್ಕ ಫೋರ್ಟೀನ್ ಸ್ಟೋರಿ ಬಿಲ್ಡಿಂಗ್ ಪೋನಾಗ ಎಂಕುಲು ಅದಗ ಮುಪ್ಪತ್ತು ಸಾವಿರ ರೂಪಾಯಿ ಎಂಕಲ್ ಸ್ಟೀಲ್ ಇತ್ತಿನ. ಸಡನ್ ಕೋವಿಡ್ ಮುಗಿ ಬೊಕ್ಕ ಎನ್ಪತ್ತು ಸಾವಿರ ರೂಪಾಯಿ ಸ್ಟೀಲ್ ಗಾಂಡ್ ಅಂಚೆನ ಉಪ್ಪುನಾಗ ಎಂಕಲ್ ಪೊಯ್ಯೆ ಪೂರ ಎಂಕ್ಲೆ ಐನ ಸಾವಿರ ರೂಪಾಯಿ ಸಿಕ್ಕಿನ ಪೊಯ್ಯೆ ಎಂಕುಲು ಇರುವತ್ತೊಂಜಿ ಸಾವಿರ ಮುಟ್ಟಲ ಗೆತ್ತೊಂದ ಸಿಮೆಂಟ್ಗೆ ಅಂಚೆನೆ ಕಾಸ್ಟಿಂಗ್ ಬೊಕ್ಕ ಪೂರ ಕಾಸ್ಟಿಂಗ್ ಮಿತ್ತು ಪೋಣಂಚ. So bank has supported us in a very big way. So that you people have given round, but that time it was twelve to thirteen crores you people have given. Now mostly it was always end of it like. So thanks for the support what you people have given at that time. So I just from the bottom of my heart I want to say thank you to for your also the Canara Bank what you supported for a long time. I thought again ಬೇರೆ ಬ್ಯಾಂಕರ್ ಉಲ್ಲೇರು ಎಂಕಲ್ನ ಜಯಕರನ್ನು ಉಲ್ಲೇರು ಅವಳು ಏಪಲ ಎನ್ನೊಟ್ಟಿಗೆ ಬೇ ಓತುದು ಉಂತುದೇರು they Covid the time ಎಂಕ್ಲೆಗ್ ಸೇಲ್ಸ್ ಎಂಕ್ಲೆಗ್ ವರಾನೆ they ಎಂಕುಲಿಂಚ ಪೂರ ಪಿದೆ ಪಂಡ್ರ ಆಪುಜಿ. ಬಟ್ ಮೂಲ ಆಂಡ್ ಯಾನ್ ಏನು ಒಂದು ತಿಕ್ಕಡಿ ಯಾನ್ ಪಂಡೆ ಅಂದೆ ಅದಗನೆ ಜನಕ್ಲೆ ಮಸ್ತ್ ಜನಕ್ಕೆ ಮುಲ್ತ ಜಾಬ್ ಪೂರ ಪೋದಿತ್ತು. ಎಂಕಲ್ಡ ಫಸ್ಟ್ ಡೇ ಬುಕಿಂಗ್ ಎಂಕಲ್ನ ಸ್ಟಾರ್ಟಿಂಗ್ ಬುಕಿಂಗ್ ರೌಂಡ್ ಅಬೌಟ್ ಎಂಕ್ಲೆಗ್ ನಲ್ಪನ ಐವ ಬುಕಿಂಗ್ ಸ್ಟಾರ್ಟಿಂಗ್ ಆದಿತ್ತು. ಬೊಕ್ಕ ವರ ಎಂಕ್ಲೆಗ್ ಅದಾನಿ ದಗುಲ್ ಬತ್ತೇರು ವರಾನೆ ಸುರುಪನ್ನ ಐವ ಫ್ಲಾಟ್ಸ್ ಬೋರ್ಡಿನ ಬಂದ ಎಂಕಲ್ಡ ಬೈದಿತ್ತೇರು. ಸೊ ಎಂಕಲ್ನ ನಂಬರ್ಸ್ ವೆರಿ ಸ್ಮಾಲ್ ಎಂಕ್ಲೆ ಮಲ್ಪನಾಗ.
ಸೊ ಎಂಕುಲು ಬೊಕ್ಕಲ ಎಂಕುಲು ಜಾಸ್ತಿ ಮಲ್ಪುನ ಪಾಯಿಂಟ್ ಇತ್ತು. ಬೊಕ್ಕ ಅದಾನಿಕ್ ದಾದ ಅಂಡ್ ಅಗ್ಲೆಗ್ ಉಲಾಡ್ ಅಗಲನೆ ಜಾಗ ಇತ್ತು, ಅಗ್ಲೆಗ್ ಟ್ಯಾಕ್ಸ್ ಎಕ್ಸಮ್ಷನ್ ಬರ್ಪುನ್ಗೆ ಲ್ಯಾಂಡ್ ಎಕ್ಸಮ್ಷನ್ the ಬರ್ಪಿನ ಪನ್ನಾಗ ಅಗುಲು ಪೋಯರ್. ಅದಾಗ ಎಂಕ್ಲೆಗ್ ಸಡನ್ಲಿ ಮೂಲ್ದ ಅದಂಡ್ ರೇಟ್ ಜಂಪ್ ಅನಾಗ ಎಂಕ್ಲೆಗ್ ಚೂರು ಡಿಫ್ರೆನ್ಸ್ ಬತ್ತನ್ ಈ ಪ್ರಾಜೆಕ್ಟ್. ಇದು ರೇಟ್ ಕಾಸ್ಟಿಂಗ್ ಇದು ಆ ಡಿಫ್ರೆನ್ಸ್ ನಮ್ಮ ಊರ್ದೆಗ್ಲ ರೇಟ್ಗ್ಲ ಇದೆ ಇದೆ. But but it is been affordable housing. Only one percent neck G S T ಇತ್ತೀನಿ. ಇದು ಅವಲ ಇಜ್ಜಿ ಮುಗಿ ಬೊಕ್ಕ ಬೊಕ್ಕ ರಿಜಿಸ್ಟ್ರೇಷನ್ ಕಾಸ್ಟ್ three percent three point six percent was registration cost. It was a central government scheme ಇತ್ತು. ಆ ಸ್ಕೀಮ್ it ಮಲ್ದಿನ ಬಿಲ್ಡಿಂಗ್ ಅಂಚ ಇತ್ತೇನೆ. ಅಂಚನೆ ಪನಿ ಪಡ್ಬಿದ್ರಿ ಯಾನ್ಲದ ಸೆಲೆಕ್ಟ್ ಮಲ್ದಿನ ಪಡ್ಬಿದ್ರಿ ಪನ್ನ Padubidri was industrial area. ಇತ್ತೆ ತೂನಗ ಮೂಲ್ ಸುಸ್ಲಾನ್ ಪೋಡು, Suzlon also had some bad time, change ಆಯರ್. But ಪ್ರಾಜಿನ್ ಬರೋಂದಿಲ್ಲ. ಪ್ರಾಜದ ತೂನಗ two thousand six hundred people will be working. ಹೆಂಗೆ ಜಸ್ಟ್ ಜನರಲಿ ಅಲ್ಪ ಒಂಜಿ ಮೇಡಮ್ ಉಲ್ಲೇರ್ ಅಲ್ಪ. So around about thousand something white collar jobs ಅದೇ, ಬೊಕ್ಕ thousand five hundred blue collar jobs ಅದೇ ಪನ್ಪೆರಂಚ. ಸೊ ರಡ್ಡು ಸಾವಿರದ ಐನೂರು ಜನ ಮೂಲ್ ಬನ್ನಾಗ ಸೊ ಹಂಡ್ರೆಡ್ ಪರ್ಸೆಂಟ್ ಮೂಲ್ ನಂಗೆ ಫ್ಲಾಟ್ಸ್ ಆಡ್ ಒಂದೇ card, but same the basic ನಂಗೆ ಉಂದುಲ ಬೋಡಪ್ ನೆಲ್ಲ ನಂಗೆ ಇದು ಅಂಡರ್ ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಬೋಡವು, ನಂಗೆ ನೀರ್ದ ಫೆಸಿಲಿಟಿ ಬೋಡವು. ಸೊ ಅದಾಗ ಟೈಮ್ ದೊಡ್ಡ ನಮ್ಮ ಚೇಂಜ್ ಅವಡಪ್ಪುಂಡು. So we require a change. So ಆ ಪನ್ನೆಲೆ ಕೊಡು ನಂಗೆ ಪಟ್ಟಣ ಪಂಚಾಯತ್ ಔಟ್ ನೆಕ್ಸ್ಟ್ ಬೋರ್ಡ್ ಮುನ್ಸಿಪಾಲಿಟಿಗೆ ಸೇರ ಔಟ ಕಾಪು ಬೊಕ ಒಂದು ಮಲ್ಪಲ ಒಟ್ಟು ಸೇರವಲಿ can become a good municipality ಲಾವಲಿ. So ಅದಾಗ ನಾನು ಸಿಸ್ಟಮ್ ಚೇಂಜ್ ಆಪುಂಡು. ವಾಟರ್ ಫೆಸಿಲಿಟಿ ಆಡ್, ಡ್ರೈನೇಜ್, ಅಂಡರ್ಗ್ರೌಂಡ್ ಡ್ರೈನೇಜ್ ಆಡ್, ಕಸದ ಒಂದಾಡ್, ಒಂದು ಪೂರ ಬೇಸಿಕ್ ರಿಕ್ವೈರ್ಮೆಂಟ್ ಬೋರ್ಡ್ ಸಿಟಿ ಡೆವಲಪ್ ಔಟ್ ಒಂದು ಬೋರ್ಡ್ ಆಪುಂಡು. ಬೊಕ ಓಲ ರೋಡ್ ಮಾರ್ಜಿನ್ಸ್ ಆಡ್ ಇತ್ತೇನಪ್ಪುಂಡು ಮಲ್ತೊಂದು ಡೆವಲಪ್ಮೆಂಟ್ ಮಲ್ತೊಂದು ಪೋಂಡ ಎಲ್ಲ ರೋಡ್ ಸಮ ಇಜ್ಜಿಡ ಕೂಡ that's infrastructures problem ಆಪುಂಡು. ಸಂಜೆ ಊಲ ಒಪ್ಪುನಾಗ ಆಡ ನಿಗುಲ್ ಹೆಂಗ್ ಬಾರಿ ಖುಷಿ ಉಂದೆ ಸಬ್ಜೆಕ್ಟ್ ಬೇತೆ ಬಿಡ್ದು ಜನಕುಲ್ ಮೂಲ ಪೂರಗುಲ್ಲ ಬತ್ ಮಸ್ತ್ ಹೆಂಗ್ ಸಪೋರ್ಟ್ ಕೊಡ್ತೇರೆ. ಮಸ್ತ್ ಫ್ಲಾಟ್ಸ್ ಗೆತ್ತೊಂದು ನಗ್ಲಿಗ್ಲ ಪೂರ thanks ಪನೊಂದುಲ್ಲೆ. ಸೊ ಏನ ಒರಿ ಮಗೆ ಆರ್ಕಿಟೆಕ್ಟ್ ಮಲ್ತಾರಿಗೆ as a Sairadha project, Sairadha developer, Sairadha Heritage will be handed over ಆರ್ತು ಪಿಲ್ಲೆ ಕಾವಡು ಕುಡೋಜಿ ಮಗೆ ಇತ್ತೆ ಬರ್ಪೆ mister Sharanam Shetty. So he's a doctorate of pharmacy ಮಲ್ದೆ. So he'll be taking over Radha Medicals, Sairadha Pharma and Sairadha T V S will be this one. ಅಗಲ ಮಿತ್ತು ಪ್ರೆಷರ್ ಪಾಡ್ದು ಯಾನ್ ಇತ್ತಾರ್ ಪಂಡಲಿಕ್ಕ ಸುರೇಶನ ಪಂಡರ್ ಎಂಚ ನಮ್ಮ ನೇಚರ್ ನಮ್ಮ ಪಿರ ಕೊರಡತೆ ಅಂಚ ಎಂಕಲ ನನದ ಇಯರ್ ಎಂಕುಲ್ ದಾದ ಸಮಾಜಕ್ಕೆ ನನ್ನ ಪಿರ ಕೊರಲಿ ಪನ್ಪಿನ. ಯಾನ್ ಟೂರಿಸಮ್ ಬರುವೆ, ಏನ್ ಅಗ್ರಿಕಲ್ಚರ್ ಬರ್ಪೆ, ಎಂಚಲ ವಿನಯನ್ನ ಎಂಕ್ ಬಾರಿ ಶೋಕ್ದ ಪೋಸ್ಟ್ ಕೊರ್ಪಾಯರ್. ಎಂಕ್ ಇಡೀ ಎಂಕ್ ನಮ್ಮ ಜನಾರ್ದನ್ ದೇವಸ್ಥಾನದ ಎಂಕ್ ಮ್ಯಾನೇಜಿಂಗ್ ಟ್ರಸ್ಟಿ ಮಲ್ದಿರ್. ಐತ ಅಂಡರ್ಲ ನಾಲ್ ಟೆಂಪಲ್ ಬರ್ಪುಂಡು. ವಾಸು ಬಾರ್ ಬಾರ್ ದೇವಸ್ಥಾನ ಬಂದು ವಾಸುದೇವ ದೇವಸ್ಥಾನ ಬರ್ಪುಂಡು, ಮಾರಿಯಮ್ಮ ಟೆಂಪಲ್ ಬರ್ಪುಂಡು, ಮುಜ್ನೆ ಮಾರಿಗುಡಿ, ರೆಡ್ನೆ ಮಾರಿಗುಡಿ ಉಲ್ಲೇರು, ಮುಜ್ನೆ ಮಾರಿಗುಡಿ ಬರ್ಪುಂಡು. ಪ್ಲಸ್ ಕಲ್ಕುಡ ಇಡೀ ಗ್ರಾಮದ ಸಾವಿರ ಗ್ರಾಮದ ಸೀಮೆದ ಕಲ್ಕುಡ ಅಂದುಲ್ಲೇರು. ಐತ ಪೂರ ತಲೆ ವಿನಯನ ಒಂದೇಟಾರು ಈ ಸರ್ತಿ ಮಲ್ತುಕೊರ್ ಮೇ ಪೂರಗುಲ್ಲ ಮೇರ್ನ ಸುರೇಶನ್ನೆಲ್ಲ ಸಪೋರ್ಟ್ ಇತ್ತು ಪೂರಗುಲ್ಲ ಮಲ್ತದೆ ಎಂಕ್ ಪೂರ ಮಲ್ತ ಎಡ್ಡೆ ಜವಾಬ್ದಾರಿ ಕೊಡ್ತೇರು. ಅಂಚ ಸಮಾಜೋಗ್ಲ ಅಂದಲ್ಲ ಪಿರ ಕೊರ್ಪಿಲೆಕ್ಕ ತುಪ್ಪೆ ನಾನು ಈ ಜಗ ಯಂಗ್ಸ್ಟರ್ಸ್ ನಗುಲು ತೂವೋಡಗುಲು ಅಂಚ ಅದು ಪುನಗ ಬತ್ತಿನ ಬಾರಿ ಖುಷಿ.